ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರು ಮನೆ ಒಳಗಡೆ ತಾಯಿ ಆಗಿರ್ಬೋದು, ಮಡದಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ದೃಷ್ಟಿ ಅನ್ನೋದು ತುಂಬ ಕಷ್ಟವಾದಿದ್ದು. ಪ್ರತಿಯೊಬ್ಬರಿಗೆ ದೃಷ್ಟಿ ಆದಾಗ ಕೆಲವು ಜನಗಳಿಗೆ ಕೈಕಾಲನ್ನೇ ಆಡಲ್ಲ, ಹೊಟ್ಟೆಯಲ್ಲಿ ನೋವು, ಮಂಕು ಜಾಸ್ತಿ, ಹೇಳಿದ ಮಾತು ಕೇಳೋದಿಲ್ಲ, ಅಡೆತಡೆಗಳು ಜಾಸ್ತಿ, ಏನು ಮಾಡಬೇಕನ್ನೋದು ದೋಚೋದಿಲ್ಲ. ಜನ ಹೇಳ್ತಾರೆ, ಅವ್ರಿಗೇನು ಗುರುಗಳೇ ಚೆನ್ನಾಗಿದ್ದಾರೆ, ಒಳ್ಳೆ ಸಂಪಾದನೆ ಇದೆ, ಒಳ್ಳೆ ದುಡ್ಡಿದೆ, I S ಆರ್ಗೆ ಚೆನ್ನಾಗಿದೆ, ಲಕ್ಷಗಟ್ಟಲೆ ಮಡಗಿದ್ದಾರೆ ಅಂತ ಹೇಳ್ತಾರೆ. ಒಳಗೆ ನೋಡಿದ್ರೆ ತುಂಬ ನೋವು ಪಡಿತಾ ಇರ್ತಾರೆ, ತುಂಬ ತುಂಬ ತೊಂದರೆ ಆಗ್ತಾ ಇರುತ್ತೆ. ಈ ದೃಷ್ಟಿಗೆ ಸಂಬಂಧಪಟ್ಟಿದ್ದು ಪ್ರತಿಯೊಬ್ಬರು ದೃಷ್ಟಿ ದ್ವಾರ ಕಟ್ಕೊತಾರೆ, ಕೆಲವು ದೃಷ್ಟಿ ತಾಯ್ತ ಮಾಡ್ಕೊತಾರೆ, ದೃಷ್ಟಿ ಒಂದು ಕಪ್ಪು ಚಿಕ್ಕಿವನ್ನು ಇಟ್ಕೊಂಡಿರ್ತಾರೆ. ಈ ಥರದಲ್ಲಿ ಕೆಲವು ಜನ ಮಾಡ್ತಾ ಇರ್ತಾರೆ. ಅದರಿಂದ ಅದು ಕಪ್ಪುದು ನಿಮಗೇನು ದೃಷ್ಟಿ ಆಗಿದೆ, ಏನು ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಸಮಸ್ಯೆನ, ಇರ್ತಕ್ಕಂಥ ಮನೆ ಜಾಗ ಸಮಸ್ಯೆನ, ನಿಮ್ಮ ಕುಟುಂಬದಲ್ಲಿ ಯಾಕೆ ಈ ಥರ ಕಣ್ಣೀರಲ್ಲಿ ನೀವು ಕೈ ಚೆಲ್ತಾ ಇದ್ದೀರಿ, ಯಾಕೆ ನಿಮಗೆ ತೊಂದರೆ ಆಗ್ತಾ ಇದೆ, ಅದಕ್ಕೆಲ್ಲ ಕಾರಣ ಏನು, ಅದು ನಾವು ಕರೆಕ್ಟವಾಗಿ ತಿಳ್ಕೊಂಡ್ಬಿಟ್ನಂದ್ರೆ ಖಂಡಿತ ಪರಿಹಾರ ಆಗುತ್ತೆ. ಪ್ರತಿಯೊಬ್ಬರು ಆಂಜನೇಯ ಸ್ವಾಮಿ ಟೆಂಪಲಿಗೆ ನೀವು ಶನಿ ಶನಿವಾರ ಎಳ್ಳು ದೀಪವನ್ನು ಇಟ್ಟು, ಎಳ್ಳು ದೀಪವನ್ನು ಅಗ್ನಿ ಒಳಗಡೆ ಪೂಜೆ ಹಾಕಿ ಪೂಜೆಯನ್ನು ಮಾಡಿದರೆ ನಿಮ್ಮಲ್ಲಿರ್ತಕ್ಕಂಥ ದೃಷ್ಟಿದೋಷ, ಆರೋಗ್ಯ ದೋಷ, ಹಣಕಾಸಿನ ದೋಷ, ಎಂಥ ಸಮಸ್ಯೆ ಇದ್ದರೆ ನಿಮಗೆ ಪರಿಹಾರ ಆಗುತ್ತೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲೇಬೇಕಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.